ಬಂಧುಗಳೇ, ಇದು ಶ್ರೀ ಶ್ರೀ ರವಿಶಂಕರ್ ಗುರೂಜಿ ಆಶ್ರಮ. ಇದು ಇಲ್ಲಿ ಏನು ಜ್ಯೋತಿಷ್ಶಾಸ್ತ್ರದ ಕೂಡ ಮೇಳ ಆಗ್ತದೆ. ಕಳೆದ 2018ರಲ್ಲಿ ನಡೀತಾ ಇತ್ತು. ವೇದ ಪಾಠಗಳನ್ನು ಕೂಡ ಇಲ್ಲಿ ಕಲಿಸಲಾಗ್ತದೆ. ಇದು ಶಟಲ್ ಗಾಡಿ ಫ್ರೀ ಇರ್ತದೆ, ಆದರೆ ನಾನು ಫ್ರೀ ಬರಲಿಲ್ಲ, ಯಾಕಂದರೆ ಇದೆಲ್ಲ ನೋಡೋಣ ಅಂತ, ಎಲ್ಲ ಕವರ್ ಮಾಡೋಣ ಅಂತ. ಸರ್, ಗೋಶಾಲೆಗೆ ಹೋಗ್ಬೋದಾ ಸರ್?
गौशाला अभी आप नहीं जा सकते सर, परमिशन नहीं है।
क्यों सर, बंद कर। अच्छा, यज्ञशाला तो
यज्ञशाला सामने है ना सर, तो कंस्ट्रक्शन चल रहा है।
अच्छा ये नहीं, और एक पाठशाला, वेद पाठशाला, सॉरी वेद पाठशाला वहाँ भी नहीं।
वेद पाठशाला वहाँ भी नहीं जा सकते आप। राधा कुंज गार्डन, वेद पाठशाला और गौशाला, तीनों के लिए परमिशन नहीं है। सैटरडे संडे को ही रहेगा।
अच्छा, रहेगा यानी सैटरडे संडे रहेगा।
जी, हमारी बस जाती है, टूर कराती है, उसमें ही आप जा सकते हैं,
हाँ अच्छा ठीक है, तो वो भी सैटरडे संडे आएगा तो हम जा सकते हैं, गौशाला भी जा सकते हैं।
जा सकते जी।
अच्छा ठीक है। ಸುದರ್ಶನ ಕ್ರಿಯಾ ಯೋಗ. ಬಂಧುಗಳೇ, ಇದು ಮೇನ್ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಹೇಳ್ಬೋದು. ಅವರ ನೆನಪಿಗೆ ಇದು ಕಟ್ಟಿರುವಂಥದ್ದು. ಇದು ಪ್ರತಿದಿನ ಸಾಯಂಕಾಲ ಇಲ್ಲಿ ಸೆಷನ್ ನಡೀತದೆ. ಗುರೂಜಿ ಆ ಮಧ್ಯಭಾಗ ಇದೆಯಲ್ಲ, ಆ ಮಧ್ಯಭಾಗದಲ್ಲಿ ಕೂತಿರ್ತಾರೆ. ಅಲ್ಲಿ ಬಂದು ಕೂತಿರ್ತಾರೆ. ಇಲ್ಲಿ ಹಾಡುಗಳು, ಭಕ್ತಿ ಹಾಡಾಕ್ತಾರೆ, ಸಂಗೀತ ಇರ್ತದೆ. ಸಂಗೀತದ ನಂತರ ಗುರೂಜಿ ಇಲ್ಲಿ ಭಕ್ತರ ಏನು ಪ್ರಶ್ನೆಗೆ ಅವರು ಉತ್ತರವನ್ನು ಕೊಡ್ತಾರೆ. ಸಾಯಂಕಾಲ ಒಂದು 6 ಗಂಟೆಯಿಂದ ಒಂದು 7 ಗಂಟೆವರೆಗೆ ಈ ಕಾರ್ಯಕ್ರಮ ಇರ್ತದೆ. ಶಿಬಿರ ನಡೀತಾ ಇದೆ. ಸೋಹಂ ಸೋಹಂ ಶಬ್ದ ಬರ್ತಾ ಇದೆ. ಐಸೆ ಯಾ ಫಿರ್ ಯಹಾಂ ಸೆ left right left right G, thank you. ಬಂಧುಗಳೇ, ನಾನು ನಡ್ಕೊಂಡು ಯಾಕೆ ಹೋಗ್ತಾ ಇದ್ದೇನೆ ಅಂದರೆ ಎಲ್ಲವನ್ನು ನೀವು ಕೂತಲ್ಲಿ ಎಲ್ಲ ಆಶ್ರಮಗಳು ನೋಡಿದೆ ಅನ್ನೋ ಅನುಭವ ನಿಮ್ಗೆ ಆಗಬೇಕು.
ಇಲ್ಲಿ ಈ ಜಾಗದಲ್ಲಿ ಬೆಳಗ್ಗೆ ಮತ್ತು ರಾತ್ರಿ ಹಾಲು ಸಿಗುತ್ತೆ, ಹಾಲು ಕೊಡ್ತಾರೆ, ಹಾಲು ಸೇಲ್ ಮಾಡ್ತಾರೆ. ಅದು ಈ ಆಶ್ರಮದಲ್ಲಿ ಗೋವುಗಳಿದೆಯಲ್ಲ, ಗೀರ್ಗಾಯಿ ಇರ್ತಕ್ಕಂಥ ಎಲ್ಲ ಗೀರ್ಗಾಯಿಗಳಿರೋದು ಮತ್ತು ತುಂಬ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆ ಹಾಲು ನಿಮಗೆ ಇಲ್ಲಿ ಸಿಗ್ತದೆ. ಇದು ಊಟದ ಹಾಲ್ ಅಂತ ಹೇಳ್ಬೋದು, ಭೋಜನ ಕಕ್ಷ. <laughs> Thank you. Bus ಥೋಡಾ ಸಾ G, thank you. ಅಚ್ಚಾ, ಆಶ್ರಮದಲ್ಲಿ ಈ ಲಾಂಡ್ರಿ ಸರ್ವಿಸ್ ಕೂಡ ಇದೆ. ಫುಲ್ ಹಸಿರು ಹಸಿರಾಗಿದೆ. ಇವಾಗ ತುಂಬ ಪ್ರಶಾಂತವಾಗಿದೆ, ಜನಬೀಡ ಇಲ್ಲ. ಆವಾಗ ಕರೋನಾಗಿಂತ ಮುಂಚಿತವಾಗಿ ತುಂಬ ಜನಬೀಡವಾಗಿತ್ತು. ಇಷ್ಟು ಪ್ರಶಾಂತತೆ ಇರಲಿಲ್ಲ ಆವಾಗ. ಗೋಮೂತ್ರ ಗೋಮೂತ್ರ ಯಾ ಪರ್ ನೀ.
गौमूत्र नीचे मिलेगा फार्मेसी में।
ಬಂಧುಗಳೇ, ಇಲ್ಲಿ ರುದ್ರಾಕ್ಷಿ ಇದೆಯಲ್ಲ, ತುಂಬ ಶುದ್ಧವಾದ ರುದ್ರಾಕ್ಷಿ ಸಿಗ್ತದೆ. ಮತ್ತು ಸ್ಫಟಿಕ ಕೂಡ ಸಿಗುತ್ತೆ. ಇಲ್ಲಿ ಕಾಣಿಸ್ತಲ್ಲ, ನಾನು ತಗೊಂಡಿದ್ದೀನಿ. ಸ್ಫಟಿಕ ಕೂಡ ಇಲ್ಲಿ ಶುದ್ಧವಾಗಿ ಸಿಗುವಂಥದ್ದು. ನನಗೆ ಇವತ್ತು ಗೋಮೂತ್ರ ಬೇಕಾಗಿದೆ. ಗೋಮೂತ್ರ ಇವ್ರದ್ದು ತುಂಬ ಚೆನ್ನಾಗಿ ಬರುತ್ತೆ ನಿಜವಾಗಿಯೂ. ಬೇರೆ ಯಾವ ಕಂಪ್ನಿಗೂ ಕಂಪ್ಯಾರಿಸನ್ ಮಾಡೋಕ್ಕಾಗಲ್ಲ. ಭೋಗ್ ಅನ್ನೋದು ಬ್ರ್ಯಾಂಡ್, ಇಲ್ಲಿ ಇರ್ತಕ್ಕಂಥ ಬಟ್ಟೆಗಳ ಬ್ರ್ಯಾಂಡ್. ಶ್ರೀ ಶ್ರೀ ತತ್ವ ಹೋಮ್ ಆ್ಯಂಡ್ ಹೆಲ್ತ್. ಇದು ಆಯುರ್ವೇದ ಫಾರ್ಮಸಿ. ಗೋಮೂತ್ರ ಈ ಪೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಬಂಧುಗಳೇ, ನಿಜವಾಗಿಯೂ. ಸುಂದತ್ತ. ಓಕೆ ಓಕೆ, ಬಟ್ ಇವ್ರ ಐಟಮ್ ಸ್ವಲ್ಪ ಬೇರೆ ಕಂಪ್ನಿ ಹೋಲಿಕೆ ನೋಡಿದಾಗ ಕಾಸ್ಟ್ಲಿ ಇದೆ. ಬಟ್ ಏನೇ ಕಾಸ್ಟ್ಲಿ ಇದ್ರೂ ಕ್ವಾಲಿಟಿ ಮಾತ್ರ ಕಾಂಪ್ರಮೈಸ್ ಇಲ್ಲ. ಇದು ಶ್ರೀ ಶ್ರೀ ಅವರದ ಪ್ರಾಡಕ್ಟ್, ತುಂಬ ಚೆನ್ನಾಗಿರುತ್ತೆ, ನಿಜ ಹೇಳ್ತಿದ್ದೀನಿ. ಬೇರೆ ಎಲ್ಲ ಗೋಮೂತ್ರಕ್ಕೂ ಹೋಲಿಕೆ ಮಾಡಿ ನೋಡಿದಾಗ ಇದು ಗೀರ್ಗಾಯಿ ಇದೆಯಲ್ಲ, ಆ ಗೀರ್ಗಾಯಿನ ಗೋಮೂತ್ರವಿದು.
Perfume, okay, rose. ಹಾಂ ಬಂಧುಗಳೇ, ಇಲ್ಲಿ ಆಯುರ್ವೇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಔಷಧಿಗಳು ಕೂಡ ಇಲ್ಲಿ ನಿಮಗೆ ಸಿಗ್ತವೆ. ಪತಂಜಲಿಯಲ್ಲಿ ಏನೆಲ್ಲ ಸಿಗುತ್ತೋ ಅದೆಲ್ಲ ಇಲ್ಲಿ ನಿಮಗೆ ಸಿಗ್ತವೆ. ಇದು ಶ್ರೀ ಶ್ರೀ ರವಿಶಂಕರ್ ಗುರೂಜಿಯವರ ಮಾತಾಜಿ ವಿಶಾಲಾಕ್ಷಿ ಅಂತ. ಹಾಗಾಗಿ ಈ ಮಂಟಪಕ್ಕೆ ವಿಶಾಲಾಕ್ಷಿ ಮಂಟಪ ಅಂತ ಹೆಸರು. ಬಂಧುಗಳೇ, ಈಗ ನಾನು ಇದ್ರ ಕುರಿತು ಸ್ವಲ್ಪ ಹೇಳೋಣ ಅಂದ್ಕೊಳ್ತೀನಿ. ಓಕೆ ಬಂಧುಗಳೇ, ಶ್ರೀ ಶ್ರೀ ರವಿಶಂಕರ್ ಗುರೂಜಿಯವರು ಹುಟ್ಟಿದ್ದು ತಮಿಳುನಾಡು. ಅವರ ತಂದೆ ತಾಯಿ ಮೂಲತಃ ತಮಿಳುನಾಡವರಾಗಿದ್ದರಿಂದ ಅವರು ಅಲ್ಲಿ ಹುಟ್ಟಿದರು. ಬೆಳೆದಿದ್ದೆಲ್ಲ ಇಲ್ಲೇ ಬೆಂಗಳೂರಿನ ಜಯನಗರದಲ್ಲಿ ಬೆಳೆದಿದ್ದು. ಅವರು 1956 ಮೇ ತಿಂಗಳು 13ನೇ ತಾರೀಕು ಅವರ ಜನನ. ಮತ್ತು ಶ್ರೀ ಶ್ರೀ ರವಿಶಂಕರ್ ಗುರೂಜಿಯವರು ಬಾಲ್ಯದಲ್ಲೇ ಅಂದರೆ ನಾಲ್ಕು ವರ್ಷ ಇದ್ದಾಗಲೇ ಭಗವದ್ಗೀತೆಯ ಶ್ಲೋಕವನ್ನು ಅವರು ಕಂಠಪಾಠ ಮಾಡ್ತಿದ್ರು ಅಂತ. 4 ವರ್ಷದ ಬಾಲಕ ಭಗವದ್ಗೀತೆಯ ಪಠಣವನ್ನು ಮಾಡ್ತಿದ್ರಂತೆ. ನಿಜವಾಗಿಯೂ ಅದ್ಭುತ. ಮತ್ತು ಗುರೂಜಿಯವರು ಈ ಆರ್ಟ್ ಆಫ್ ಲಿವಿಂಗ್ ಏನಿದೆಯಲ್ಲ, ಇದನ್ನು 1982ರಲ್ಲಿ ಸ್ಥಾಪನೆ ಮಾಡಿದರು. ಅವರೇ ಸಂಸ್ಥಾಪಕರು. ಮತ್ತು ಈಗ ಒಟ್ಟು ಪ್ರಪಂಚಾದ್ಯಂತ 156 ಬ್ರ್ಯಾಂಚ್ಗಳಿದ್ದಾವೆ. ನಿಜವಾಗಿಯೂ ಅಸಾಮಾನ್ಯ, 156 ಬ್ರಾಂಚ್ ಪ್ರಪಂಚಾದ್ಯಂತ. ಮತ್ತು ಇಲ್ಲಿ ಏನಪ್ಪ ಅಂತಂದರೆ, ನಾವು ಆಶ್ರಮ ಅಂತಂದರೆ ಪ್ರವಚನಗಳಿರುತ್ತೆ, ಮತ್ತು ಕೆಲವು ಕಡೆ ಧ್ಯಾನ ಇರುತ್ತೆ, ಕೆಲವು ಕಡೆ ಯೋಗಾಸನ ಇರುತ್ತೆ. ಇಲ್ಲಿ ಮೂರು ಇದೆ. ಇಲ್ಲಿ ಕೋರ್ಸ್ಗಳನ್ನು ಮಾಡಿದ್ದಾರೆ. ಈ ಯೋಗಾಸನದ ಬೇರೆ ಬೇರೆ ರೀತಿಯಲ್ಲಿ ಇದನ್ನು ಬೇರೆ ಬೇರೆ ತರಹದ ಕೋರ್ಸ್ಗಳನ್ನು ಮಾಡಿದ್ದಾರೆ. ಯೋಗಾಸನ ಮಾಡ್ತಾ ಹೋದರೆ ತುಂಬ ಇದೆ, 84,000 ಆಸನಗಳಿದ್ದಾವೆ. ಸೊ 84,000 ಆಸನನ ಮಾಡ್ತಾ ಹೋದರೆ ಜೀವನ ಪೂರ್ತಿ ಯೋಗವೇ ಆಗ್ಬಿಡ್ತದೆ. ಯೋಗ ಬೇಕು, ಜೀವನವೇ ಅಷ್ಟೊಂದು ಯೋಗ ಅಷ್ಟು ಸೂಕ್ತ ಏನೋ ಗೊತ್ತಿಲ್ಲ. ಹಾಗಾಗಿ ಮತ್ತು ಇವರು ಡಿಸೈನ್ ಮಾಡಿರ್ತಕ್ಕಂಥ ಯೋಗ ಕೋರ್ಸ್ಗಳಿದೆಯಲ್ಲ, ತುಂಬ ಪರಿಣಾಮಕಾರಿ ಆಗಿರ್ತಕ್ಕಂಥದ್ದು. ನಾನು ಒಂದು ಕೋರ್ಸ್ ಮಾಡಿದ್ದೀನಿ, YLTP ಅಂತ, ಯೂತ್ ಲೀಡರ್ಶಿಪ್ ಟ್ರೈನಿಂಗ್ ಪ್ರೋಗ್ರಾಮ್ ಅಂತ. Youth leadership training programme ಅದರಲ್ಲಿ ಏನಪ್ಪ ಅಂತಂದರೆ 8 ದಿನ ಇಲ್ಲಿ ಇರಬೇಕಾಗುತ್ತೆ. ಊಟ, ವಸತಿ ಎಲ್ಲ ಇಲ್ಲಿ ಇರುತ್ತೆ. ಬೇರೆ ಬೇರೆ ಕೋರ್ಸಿಗೆ ಎಲ್ಲ ಹೋಲಿಕೆ ಮಾಡಿ ನೋಡಿದಾಗ ತುಂಬ ಅವರು ಸರ್ಗಳೇ ಹೇಳ್ತಾರೆ, ತುಂಬ ಪವರ್ಫುಲ್. ಇದನ್ನು ಮಾಡಿದ್ರೆ ತುಂಬ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಮತ್ತು ಸಾಮಾಜಿಕ ಕಾರ್ಯಗಳೊಂದಿಗೆ ಜೋಡಣೆ ಆಗ್ತಾನೆ. ಆ ಒಂದು ದೃಷ್ಟಿಕೋನದಿಂದ ಇದನ್ನು ಮಾಡಿದ್ದಾರೆ. ಒಂದು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ಏನು ಯೋಗಾಸನಗಳಿದೆಯಲ್ಲ ಅದನ್ನು ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಯಾವ ಥರ ಅಂತಂದರೆ, ಯೋಗ ಅಂತಂದರೆ ಕೈಯೆಲ್ಲ ಹಿಂಗೆ ಬೆಂಡ್ ಮಾಡೋದು, ಹಾಗೆ ಬೆಂಡ್ ಮಾಡೋದು, ಅಯ್ಯೋ ಆಗೋದಿಲ್ಲ, ತುಂಬ ಕಷ್ಟ ಇದೆ. ಹಾಗಾಗಿ ಅದು ಬಾಲ್ಯದಲ್ಲಿ ಅಥವಾ ಮಧ್ಯವಯಸ್ಕರ ಒಳಗಡೆ ಏನು ಯುವಕರಲ್ಲಿ ಮಾಡ್ಬೋದು ಅಂತ ಒಂದು ಕಲ್ಪನೆ ಇದೆ. ಅದು ಹಾಗೇನೂ ಇಲ್ಲ. ಸುಮಾರು 50-60 ವರ್ಷ ಆದ್ರೂ ಕೂಡ ಮಾಡ್ಬೋದು. ಸ್ವಲ್ಪ ಪ್ರಾಕ್ಟೀಸ್ ಮಾಡಿದರೆ ಸಾಮಾನ್ಯವಾಗಿ 60 ವರ್ಷದವರು ಕೂಡ ಇದನ್ನು ಮಾಡ್ಬೋದು ಮತ್ತು ಚೆನ್ನಾಗಿ ಪರಿಣಾಮ ಬೀರುತ್ತೆ, ಒಳ್ಳೆ ಪರಿಣಾಮ ಇದೆ. ಹಾಗಾಗಿ ಯಾರು ಬೇಕಾದರೂ ಯಾವ ವಯಸ್ಸಿನವರಾಗಿದ್ದರೂ ಕೂಡ ಇದನ್ನು ಮಾಡ್ಬೋದಾಗಿದೆ. ತುಂಬ ಸರಳವಾಗಿದೆ. ಸರಳವಾಗಿದೆ ಅನ್ನೋದು ಒಂದಾದರೆ, ಅದನ್ನು ಎಷ್ಟು ಪರಿಣಾಮ ಇದೆ ಅಂದರೆ ಏನು ತುಂಬ ಕಠಿಣವಾಗಿರ್ತಕ್ಕಂಥ ಯೋಗಾಸನಕ್ಕೂ ಕಡಿಮೆ ಏನಿಲ್ಲ, ಅದಕ್ಕಿಂತ ಇನ್ನೂ ಒಂದು ಸ್ಟೆಪ್ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಯಾಕಂದರೆ ಇವರೆಲ್ಲ ತುಂಬ ಚೆನ್ನಾಗಿ ಸೆಲೆಕ್ಟೆಡ್ ಮಾಡಿ ಯಾವುದೆಲ್ಲ ಪ್ರಮುಖ ಆಗುತ್ತೆ ನಮ್ಮ ಜೀವನಕ್ಕೆ ಅಂಥದ್ದು ಆಸನಗಳನ್ನೆಲ್ಲ ಅವ್ರು ಹೇಳಿದ್ದಾರೆ. ಜೊತೆಗೆ ಈ ಏನು ಉಸಿರಾಟದ ಕ್ರಿಯೆ ಇದೆಯಲ್ಲ, ವಿಶೇಷವಾಗಿ ಇವರು ಪ್ರಸಿದ್ಧಿ ಆಗಿರೋದೇ ಈ ಸುದರ್ಶನ ಕ್ರಿಯೆಯಿಂದ. ಈ ಸುದರ್ಶನ ಕ್ರಿಯೆ ನಿಜವಾಗಿಯೂ ಅದು ಯಜ್ಞಶಾಲೆಯಲ್ಲಿ ಒಮ್ಮೆ ಮಾಡಿದ್ದೆ. ಅವತ್ತು ಏನೋ ಅದು ಯಾವತ್ತೂ ನನಗೆ ಆ ಒಂದು ಅನುಭವ ಬಂದಿರಲಿಲ್ಲ. ಒಂಥರ ಭಿನ್ನವಾದ ಒಂದೇ ಥರ ಮೌನ, ಮಾತಾಡಬೇಕು ಅಂತಲೇ ಅನ್ನಿಸ್ತಿಲ್ಲ ಅಂತರ್ಯದಿಂದ. ಯಾರಾದರೂ ಬಂದು ಬಂದು ಮಾತಾಡ್ಸಿದ್ರು ನಾನು ಮಾತಾಡಿದ್ರು ಬಲವಂತವಾಗಿ ನಾನು ಮಾತಾಡ್ತಿದ್ದೆ, ಆ ರೀತಿ ಆಗ್ತಿತ್ತು. ಅದು ಒಳ್ಳೆ ಪರಿಣಾಮ. ಅದು ಆವಾಗ ಮಾತ್ರ ಆಗಿತ್ತು. ಮತ್ತು ನಿರಂತರ ಮಾಡ್ತಾಯಿದ್ರೆ ಅದು ಅದ್ಭುತವಾದ ಪರಿಣಾಮ ಬೀರ್ತದೆ. ತಾವು ದಯಮಾಡಿ ಬಂದು ಭಾಗವಹಿಸಿ. ಓಕೆ, ನಮಸ್ಕಾರ.
ಹೌಜಸ್ಪೀಠ. ಕೋರ್ಸ್ ಬಂದಿರ್ತಾರಲ್ಲ, ಆವಾಗ ಇಲ್ಲಿ ಸ್ಟೇಯಿಂಗ್ ಕೊಡ್ತಾರೆ. ಇದು ರೂಮ್ಗಳು. ಈ ಆಶ್ರಮದಲ್ಲಿ ಆರ್ಗ್ಯಾನಿಕ್ ಪ್ರಾಡಕ್ಟನ್ನು ಬೆಳೆಸ್ತಾರೆ. ಅದು ಈ ಶಾಪಲ್ಲಿ ನಿಮಗೆ ಸಿಗುತ್ತೆ. ಅದು ಶ್ರೀ ಶ್ರೀ ಪ್ರಾಡಕ್ಟ್ಸ್ ಮತ್ತು ಇದು ತರಕಾರಿಗಳು ಎಲ್ಲ ಆರ್ಗ್ಯಾನಿಕ್, ಎಲ್ಲ ಇಲ್ಲಿ ಆಶ್ರಮದ ಹಿಂಭಾಗದಲ್ಲೇ ಬೆಳೆಸ್ತಕ್ಕಂಥದ್ದು. ಆಶ್ರಮ ಆರ್ಗ್ಯಾನಿಕ್ ಪ್ರಾಡಕ್ಟ್. ಇದು ice creams, okay, snacks like that. ಇದು.